ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯರೂಪ ಉಪನಿಷತ್ರೂಪ ಮಂತ್ರರೂಪವಾಗಿದೆ. ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದುದರಿಂದ ಪುರಾಣದ ನಾಲ್ಕು ಲಕ್ಷ ಶ್ಲೋಕಗಳು ಒಳಗೊಂಡ ಹದಿನೆಂಟು ಪುರಾಣಗಳ ಅಭಿಪ್ರಾಯವನ್ನು ಹೇಳಿದಂತೆ ಆಯಿತು. ಆದ್ದರಿಂದ ಪ್ರಸ್ತುತ ಬ್ರಹ್ಮ ಪುರಾಣದ ವಚನವನ್ನು ನೋಡುತ್ತಿದ್ದೆವು. ಬ್ರಹ್ಮ ಪುರಾಣದ ಮುಂದಿನ ವಚನ ಶ್ರೀಮದಾನಂದ ತೀರ್ಥರು ಭಗವದ್ಗೀತಾ ಭಾಷ್ಯದಲ್ಲಿ ಉದಾಹರಿಸಿದ್ದಾರೆ. ಜೀವಂ ಚತುರ್ದಶ ಊರ್ಧ್ವಂ ಪುರುಷಃ ನಿಯಮೇನ ತು ಸ್ತ್ರೀವಾಪಿ ಅನೂನದಶಕಂ ದೇಹಂ ಮಾನುಷಮಾಚ್ಯತೆ ಚತುರ್ದಶ ಊರ್ಧ್ವಜೀವೀನಿ ಸಂಸಾರಶ್ಚಾದಿವರ್ಜಿತಃ ಅಥೋ ಅವಿತ್ವಾ ಪರಂ ದೇವಂ ಮೋಕ್ಷ ಆಶಾ ಕಾ ಮಹಾಮುನೆ ಎಂಬುದು ಬ್ರಹ್ಮಪುರಾಣದ ವಚನವಾಗಿದೆ. ಶ್ರೀಮದಾನಂದ ತೀರ್ಥರು ಶ್ರೀ ವೇದವ್ಯಾಸರ ಅಪೇಕ್ಷೆಯಂತೆ ಭಗವದ್ಗೀತೆಗೆ ಎರಡು ರೀತಿಯಾದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಒಂದು ಗೀತಾ ಭಾಷ್ಯ ನಮ್ಮ ಬಾಲ್ಯದಲ್ಲೇ ಮಾಡಿದರು ಮತ್ತು ಇನ್ನೊಂದು ಗೀತಾ ತಾತ್ಪರ್ಯ ಎಂಬುದು ಬಹಳ ಕಾಲದ ನಂತರ ಮಾಡಿದ್ದು. ಇದನ್ನು ನಾವು ಗೀತಾ ಪ್ರಸ್ಥಾನವೆಂದು ಕರೆಯುತ್ತೇವೆ.
ಇಡೀ ಶಾಸ್ತ್ರದ ಸಾರವನ್ನು ನಾವು ನೋಡಬೇಕಾದರೆ ಅದು ಭಗವದ್ಗೀತಾ ಎಂದು ಲೋಕ ಪ್ರಸಿದ್ಧಿಯಾಗಿದೆ. ಆದ್ದರಿಂದ ಭಗವದ್ಗೀತಾ ಎಂಬುದು ವಿಶ್ವಾದ್ಯಂತ ಇನ್ನೂರೈವತ್ತಕ್ಕೂ ಹೆಚ್ಚು ಭಾಷೆಗಳಲ್ಲಿ ಮಾರ್ಪಾಟಾಗಿ ವಿಶ್ವಾದ್ಯಂತ ಹರಡಿದೆ. ಇದರ ಅರ್ಥವನ್ನು ಮಾತ್ರ ತಿಳಿಯಲು ಶ್ರೀಮದಾನಂದ ತೀರ್ಥರು ಮಾತ್ರ ಸಮರ್ಥರಾದ್ದರಿಂದ ಅವರು ಗೀತಾ ಭಾಷ್ಯ ಮತ್ತು ಗೀತಾ ತಾತ್ಪರ್ಯ ಎಂಬ ಎರಡು ವ್ಯಾಖ್ಯಾನವನ್ನು ರಚಿಸಿದ್ದಾರೆ. ಗೀತಾ ಭಾಷ್ಯದಲ್ಲಿ ಭಗವದ್ಗೀತೆ ಮೂರನೇ ಅಧ್ಯಾಯದ ನಾಲ್ಕನೇ ಶ್ಲೋಕಕ್ಕೆ ಉದಾಹರಿಸಿರುವ ವಾಕ್ಯ ಬ್ರಹ್ಮಪುರಾಣದ ಜೀವ ಚತುರ್ದಶ ಊರ್ಧ್ವಂ ಪುರುಷ ನಿಯಮೇನ ತು ಎಂಬುದಾಗಿದೆ. ಭಗವದ್ಗೀತಾ ಎಂಬುದು ಸರ್ವಶಾಸ್ತ್ರದ ಕೈಪಿಡಿ ಅಂತ ನಾವು ಹೇಗೆ ಹೇಳುತ್ತೇವೆಯೋ, ಗೀತಾ ಸುಗೀತ ಕರ್ತವ್ಯ ಎಂಬುದಕ್ಕಂಥದ್ದಾಗಿ ಪುರಾಣ ವಚನವೇ ಇದೆ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಆತ್ಮಸ್ವರೂಪಂ ಜ್ಞಾನ ಸಾಧನಂ ತ ಉಕ್ತಂ ಚ ಪೂರ್ವತ್ರ ಜ್ಞಾನ ಸಾಧನತ್ವೇನ ಕರ್ಮ ವಿನಿಂದ್ಯ ಕರ್ಮ ವಿಧೀಯತಾ ಉತ್ತರಾಧ್ಯಾಯಿ. ಹಿಂದೆ ಎರಡನೇ ಅಧ್ಯಾಯದಲ್ಲಿ ಆತ್ಮಸ್ವರೂಪವನ್ನು ಉದ್ಧಾರ ಮಾಡಿಕೊಳ್ಬೇಕು ಅಂದರೆ ಜ್ಞಾನವೇ ಸಾಧನ ಅಂತ ಹೇಳಿದರು. ಆ ಜ್ಞಾನ ಹುಟ್ಟಬೇಕಾದರೆ ಶುದ್ಧವಾದ ಕರ್ಮಾಚರಣೆ ಬೇಕು. ಜ್ಞಾನವಿಲ್ಲದ ಕರ್ಮ ನಿಷಿದ್ಧವಾಗಿದೆ ಎಂಬುದು ಈ ಮೂರನೇ ಅಧ್ಯಾಯದಲ್ಲಿ ಹೇಳತಕ್ಕಂಥ ವಿಶ್ ವಿಶೇಷವಾದ ವಿಷಯವಾಗಿದೆ. ಇಲ್ಲಿ ಪುರಾಣ ಪುರುಷೋತ್ತಮ ಎಂಬುದಕ್ಕೆ ಹೇಗೆ ಇಲ್ಲಿ ನಾವು ಕಾಣ್ತಾ ಇದ್ದೀವಿ ಅಂದರೆ, ಪುರುಷ ಎಂಬತಕ್ಕಂಥವನು ಪುರ ಅಂದರೆ ಪುರಾಣಿ ಎಂದು ಶ್ರೀಮದಾನಂದ ತೀರ್ಥರೇ ಪುರುಷ ಶಬ್ದದ ಅರ್ಥವನ್ನು ಈ ಸಂದರ್ಭದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ.
ಪುರುಷ ಅಂದರೆ ಅನೇಕ ಶರೀರದಲ್ಲಿ ವಾಸ ಮಾಡಿಕೊಂಡಿರತಕ್ಕಂಥವನಿಗೆ ಪುರುಷ ಅಂತ ಹೆಸರು. ಯಾರು ವಾಸ ಮಾಡಲು ಇಟ್ಟವನಾರೋ ಅವನು ಪುರುಷೋತ್ತಮ. ಅಂದರೆ ಬಂಧಿಸಿ ಇಟ್ಟವನನ್ನು ಜೀವನಾದರೆ ಬಂಧಿಸಿದವ ಯಾರು ಅಂದರೆ ಉತ್ತಮನಾದ ಪುರುಷೋತ್ತಮ. ಈ ದೇಹದಲ್ಲಿ ಬಂಧಿಸಿ ಇಟ್ಟಿದ್ದರಿಂದ ನ ಕರ್ಮಣ ಮನಾರಂಭ್ಯೈ ನೈಷ್ಕಿರ್ಯಂ ಪುರುಷ ಅಶ್ನುತೆ ನ ಚ ಸಂನ್ಯಸಾದೇವ ಸಿದ್ಧಿಂ ಸಮಧಿಗಚ್ಚತಿ. ಭಗವಂತ ಈ ದೇಹದಲ್ಲಿ ಜೀವನನ್ನು ಬಂಧಿಸಿ ಇಟ್ಟಿರುವ ಕಾರಣ ಏನು ಅಂದರೆ, ಜೀವನ ಅನಾದಿ ಕಾಮಕರ್ಮಗಳನ್ನು ಭೋಗಿಸುವುದಕ್ಕಾಗಿ ಮತ್ತು ಮುಂದಿನ ಇವನ ಭಾವನೆಗಳನ್ನು ಪ್ರಕಟ ಮಾಡಿ ಈ ಅನಾದಿಯಾದ ಕಾಮಕರ್ಮಗಳನ್ನು ಉಪಭೋಗದ ಜೊತೆಯಲ್ಲಿ ಮುಂದಿನ ಜನ್ಮಗಳಿಗೆ ಹೇತುಭೂತವಾದ ಕಾರಣಕರ್ತವಾದ ಬೀಜವನ್ನು ಆ ಜೀವ ಮಾಡಿಕೊಳ್ಳುತ್ತಾ ಇದ್ದಾನೆ, ತಯಾರು ಮಾಡಿಕೊಳ್ಳುತ್ತಾ ಇದ್ದಾನೆ ಅಂತ ಅರ್ಥ. ಇಲ್ಲಿ ಸಾಧಾರಣವಾಗಿ ನಮಗೆ ಪ್ರಶ್ನೆ ಬರುತ್ತದೆ, ಭಗವಂತನೇ ಜೀವನನ್ನು ಬಂಧಿಸಿ ಮತ್ತೆ ಅವನು ತಪ್ಪು ಮಾಡಲಿಕ್ಕೋಸ್ಕರವಾಗಿ ಶರೀರವನ್ನು ಯಾಕೆ ಕೊಟ್ಟಿದ್ದಾನೆ? ಜೀವ ಸೃಷ್ಟಿಗೆ ಬಂದ ಮೇಲೆ, ಅಂದರೆ ಭಗವಂತ ಪ್ರಕೃತಿ ದಶೆಯಿಂದ ಸೃಷ್ಟಿಗೆ ತಂದ ಮೇಲೆ ಮೋಕ್ಷವನ್ನು ಕೊಡುವ ತನಕ ಆ ಜೀವಿಯ ಸಾಧನ ಎಂಬತಕ್ಕಂತಾಗಿ ನಾವು ಹೇಳುತ್ತೇವೆ. ಈ ಸಾಧನೆಗೆ ತನ್ನ ಪೂರ್ವದಲ್ಲಿ ಮಾಡಿದ ಇಚ್ಛೆಯನ್ನು ಆ ಜೀವ ಸಮ್ಯಕ್ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಉಪಭೋಗಿಸಬೇಕಾಗುತ್ತದೆ. ಎಂದು ಈ ಉಪಭೋಗ ಮುಗಿಯುತ್ತದೋ ಆಗ ಅವನು ಮುಕ್ತನಾಗುತ್ತಾನೆ ಎಂಬುದು ಸಾಧಾರಣ ನಿಯಮವಾದರೂ, ಜೀವ ಮಾಡಿರತಕ್ಕಂಥ ಕಾಮಕರ್ಮಗಳಿಗೆ ಎಣೆಯೇ ಮುಕ್ತಿಯೇ ಇಲ್ಲ, ಅಂದರೆ ಕೊನೆಯೇ ಕಾಣುವುದಿಲ್ಲ. ಯಾಕೆ? ಇದರ ಅರ್ಥವೇನು ಅಂದರೆ, ಪ್ರತಿ ಜೀವರಿಗೆ ಮನಸ್ಸು ಎಂಬತಕ್ಕಂಥ ಇಂದ್ರಿಯವಿದೆ ಮತ್ತು ಪಂಚೇಂದ್ರಿಯ ಭೂತವಾದ ಪಂಚಭೂತಗಳಿಂದ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳನ್ನು ಸಹ ಭಗವಂತ ಜೀವನಿಗೆ ತಮ್ಮ ಸಾಧನೆಯನ್ನು ಪೂರೈಸಿಕೊಳ್ಳಲು ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ನಾವು ಒಂದು ಪದಾರ್ಥ ನೋಡಬೇಕು ಎಂದು ಅಪೇಕ್ಷೆ ಪಟ್ಟಾಗ ನಮಗೆ ಈ ಕಣ್ಣು ಎಂಬತಕ್ಕಂಥ ಅಕ್ಷಿ ಇಂದ್ರಿಯ ಇಲ್ಲದೆ ಹೋದರೆ ಹೇಗೆ ನೋಡುವುದು? ಸ್ಪರ್ಶಿಸಬೇಕು ಎಂದರೆ ಸ್ಪ ತ್ವಗೇಂದ್ರಿಯ ಇಲ್ಲದೆ ಹೇಗೆ ಸಾಧ್ಯವಾಗುವುದು? ವಾಸನೆ ನೋಡಬೇಕು ಎಂಬ ಅಪೇಕ್ಷೆ ಇದ್ದಾಗ ನಾಸೇಂದ್ರಿಯ ಇಲ್ಲದೆ ಹೇಗೆ ಮಾಡುವುದು? ರುಚಿಯನ್ನು ಸವಿಯಬೇಕು ಎಂದಾಗ ನಾಲಿಗೆ ಇಂದ್ರಿಯ ಇಲ್ಲದೆ ಹೇಗೆ ಸಾಧ್ಯವಾದೀತು? ಇದೆಲ್ಲವೂ ಎಲ್ಲ ಜೀವರ ಭಾವನೆ ಅನಾದಿ ಕಾಮಗಳಲ್ಲಿ ಸೇರಿದ್ದರಿಂದ ಅದು ಮನಸ್ಸಿನ ರೂಪದಲ್ಲಿ, ಸಂಸ್ಕಾರ ರೂಪದಲ್ಲಿ ಇದ್ದಿದ್ದು, ವಾಸನ ರೂಪದಲ್ಲಿ ಇದ್ದಿದ್ದು, ಅದನ್ನು ಬಹಿರಂಗಪಡಿಸೋಕ್ಕೋಸ್ಕರವಾಗಿ ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯವನ್ನು ಮನಸ್ಸಿನ ಅಧೀನದಲ್ಲಿ ಕೆಲಸ ಮಾಡುವಂತೆ ನಿಯೋಜಿಸಿದ್ದಾನೆ. ಅದೇ ದೇಹದ ಕಲ್ಪನೆ. ನಮಗೆ ಪ್ರತಿಯೊಂದು ಜೀವರಿಗೆ ದೇಹ ಎಂಬ ಬುಟ್ಟಿ ಹಾಕಿದ್ದಾನೆ, ಯಂತ್ರವನ್ನು ದಯಪಾಲಿಸಿದ್ದಾನೆ. ಅಂದರೆ ಯಂತ್ರ ಎಂಬುದಕ್ಕೆ ಹೇಗೆ ಅಂಗಗಳಿರುತ್ತದೋ, ಯಂ ಆ ಯಂತ್ರ ಚಲಿಸಲು ಹೇಗೆ ವಿವಿಧ ರೀತಿಯಾದ ಬಟನ್ಗಳಿರುತ್ತದೋ, ಯಂತ್ರ ಚಲಿಸಿದಾಗ ಏನನ್ನು ಉತ್ಪನ್ನ ಮಾಡುತ್ತದೋ ಹಾಗೆ ಜ್ಞಾನೇಂದ್ರಿಯಗಳೇ ಬಟನ್ ಎಂಬುದಾಗಿ ಕರ್ಮೇಂದ್ರಿಯಗಳ ಮೂಲಕ ಪದಾರ್ಥಗಳು ಸೃಷ್ಟಿಯಾಗುತ್ತದೆ. ಇದನ್ನು ನೋಡಿಕೊಳ್ಳುವುದು ಮನಸ್ಸು. ಇಲ್ಲಿ ಜೀವನಿಗೆ ಒಂದು ಸಂಶಯ ಹುಟ್ಟುತ್ತದೆ. ಒಬ್ಬ ಜೀವ ಕರ್ಮವನ್ನು ಮಾಡಿದರೆ ಬಂಧಿತನಾಗುತ್ತಾನೆ, ಆದ್ದರಿಂದ ಕರ್ಮವನ್ನೇ ಮಾಡದೇ ಇದ್ದರೆ ತಾನು ಮುಕ್ತನಾಗಬಹುದಲ್ಲ ಎಂಬ ಶಂಕೆ ಪ್ರತಿಯೊಬ್ಬರಿಗೂ ಬರುತ್ತದೆ. ಅದನ್ನು ನಿವಾರಣೆ ಮಾಡೋಕ್ಕೋಸ್ಕರವಾಗಿ ಬ್ರಹ್ಮಪುರಾಣ ಈ ಶಬ್ದವನ್ನು ಉದಾಹರಿಸಿದ್ದಾರೆ ಶ್ರೀಮದಾನಂದ ತೀರ್ಥರು. ಜೀವಂ ಚತುರ್ದಶ ಊರ್ಧ್ವಂ ಪುರುಷಃ ನಿಯಮೇನ ತು ಸ್ತ್ರೀವಾಪಿ ಅನೂನದಶಕಂ ದೇಹಂ ಮಾನುಷ ವರ್ಜ್ಯತೆ ಮಾನುಷ ವರ್ಜ್ಯತೆ ಚತುರ್ದಶ ಊರ್ಧ್ವಜೀವೀನಿ ಸಂಸಾರಶ್ಚಾತಿವರ್ಜಿತಃ ಅಥೋ ಅವಿತ್ವಾ ಪರಂ ದೇವಂ ಮೋಕ್ಷ ಆಶಾಖಾ ಮಹಾಮುನಿ.
ಯಾವ ಜೀವರೇ ಆಗಲಿ ಮನುಷ್ಯರಾಗಿ ಹುಟ್ಟಿದಾಗ ನೂರಿಪ್ಪತ್ತು ವರ್ಷ ಎಂಬುದು ವಿದಿತವಾಗಿರುತ್ತದೆ. ಆ ನೂರಿಪ್ಪತ್ತು ವರ್ಷದಲ್ಲಿ ಮೊಟ್ಟ ಮೊದಲಿನ ಹದಿನಾಲ್ಕು ವರ್ಷ ತುಂಬಿದ ಕೂಡಲೇ ಅವರು ಪುರುಷನಾಗಿರಲಿ ಸ್ತ್ರೀಯಾಗಿರಲಿ ಪ್ರತಿ ದಿನದಲ್ಲಿ ಮಾಡತಕ್ಕಂಥ ಜ್ಞಾನೇಂದ್ರಿಯ ಕರ್ಮೇಂದ್ರಿಯದಿಂದ ಸಹಕೃತವಾದ ಮನಸ್ಸಿನಿಂದ ಮಾಡತಕ್ಕಂಥ ಸಂಕಲ್ಪ ವಿಕಲ್ಪಾದಿಗಳನ್ನು ಗಮನಿಸಿದಾಗ ಹತ್ತು ಜನ್ಮಕ್ಕೆ ಮುಂದಿನ ಹತ್ತು ಜನ್ಮಕ್ಕೆ ಬೇಕಾಗುವಷ್ಟು ಕರ್ಮವನ್ನು ನಾವು ಮಾಡುತ್ತೇವೆ. ಈ ಕರ್ಮವೇ ಮುಂದಿನ ಹತ್ತು ಜನ್ಮಕ್ಕೆ ಬೇಕಾದ ಸಲಕರಣೆಯನ್ನು ಮಾಡಿಕೊಡುತ್ತದೆ. ಆದ್ದರಿಂದ ಯಾವ ಜೀವಿಯೇ ಆಗಲಿ ಕರ್ಮವನ್ನು ಮಾಡದೆ ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ. ಅದನ್ನು ಭಗವದ್ಗೀತೆಯಲ್ಲಿ ವೇದವ್ಯಾಸರು ಹೇಳಿದ್ದಾರೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತುಂ ತಿಷ್ಟನ್ ಅಕರ್ಮಕೃತು ಕಾರ್ಯತೆ ಹಿ ಅವಶ್ಯಕರ್ಮ ಸರ್ವ ಪ್ರಕೃತಿ ಜೈ ಗುಣೈಹಿ ಎಂದು ಹೇಳಿದ್ದರಿಂದ ಜ್ಞಾನೇಂದ್ರಿಯಗಳಿಂದ ಮತ್ತು ಕರ್ಮೇಂದ್ರಿಯಗಳಿಂದ ಮನಸ್ಸಿನ ಸಹಕೃತವಾಗಿ ಎಲ್ಲ ಜೀವರು ಸದಾ ಕಾರ್ಯೋತ್ಪನ್ನವನ್ನು ಕಾರ್ಯ ಮಾಡುತ್ತಲೇ ಇರುತ್ತಾರೆ. ಪ್ರತಿ ಕಾರ್ಯಕ್ಕೆ ಕಾರಣವಿರುತ್ತದೆ. ಕಾರಣದಿಂದ ಕಾರ್ಯವೆದಗಿದಾಗ ಅದೇ ಫಲರೂಪವಾಗುತ್ತದೆ. ಅದು ಇಷ್ಟ ಮತ್ತು ಅನಿಷ್ಟ ರೂಪದಲ್ಲಿರುತ್ತದೆ. ಅದೇ ಸುಖ ದುಃಖ ರೂಪವಾಗಿರುತ್ತದೆ. ಅದನ್ನು ಅನುಭವಿಸಲು ನಿಯಮಿತವಾದ ಶರೀರ ಬೇಕು. ಅದನ್ನು ಒದಗಿಸುವ ಭಗವಂತ. ಇದು ಸಂಸಾರ ಚಕ್ರ ಅಂತ ಎನಿಸಿದೆ. ಇದನ್ನು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಹಾಗಾದರೆ ಯಾವ ಜೀವರಿಗೂ ಮುಕ್ತಿಯೇ ಇಲ್ಲವೇ ಎಂದು ಹೇಳಿದಾಗ, ನಿಷ್ಕಾಮ ಕರ್ಮದಿಂದ ಜೀವಿ ಮಾಡಿದಾಗ ಮುಂದಿನ ಕರ್ಮಗಳು ಜೀವನಿಗೆ ಬಾಧಿತವಾಗುವುದಿಲ್ಲ. ಅದನ್ನು ಸಂನ್ಯಸ ಸನಾದೇವ ಎಂದು ಹೇಳಿದ್ದಾರೆ. ಅಂದರೆ ಆ ಕಾರ್ಯವನ್ನು ಮಾಡಿದರೂ ಕಾರ್ಯದಲ್ಲಿ ತನ್ನದು ಎಂಬ ಭಾವನೆಯನ್ನು ಬಿಟ್ಟು ಕೇವಲ ವಿಷ್ಣುವಿನ ಅಧೀನವಾಗಿ ಸಕಲವೂ ನಡೆಯುತ್ತಿದೆ ಎಂಬ ಭಾವನೆಯನ್ನು ಪ್ರತಿ ಕ್ಷಣ ಯಾವ ಜೀವರು ಹೊಂದುತ್ತಾರೋ ಆ ಎಲ್ಲ ಕರ್ಮಗಳು ಮುಂದೆ ಜನ್ಮವನ್ನು ಹುಟ್ಟಿಸುವುದಿಲ್ಲ, ಅದು ನಿರ್ಬೀಜವಾಗುತ್ತದೆ ಎಂದರ್ಥ.
ಸಬೀಜ, ದುರ್ಬೀಜ ಮತ್ತು ನಿರ್ಬೀಜ ಎಂದು ನಾವು ಮೂರು ರೀತಿಯಲ್ಲಿ ಹೇಳಬಹುದು. ಬೇಸಾಯ ಮಾಡಿದಾಗ ನೂರು ಬೀಜವನ್ನು ಹಾಕಿದಾಗ ಹತ್ತು ಬೀಜ ಮಾತ್ರ ಮೊಳಕೆ ಒಡೆಯುತ್ತದೆ, ತೊಂಬತ್ತು ಬೀಜ ಒಡೆಯುವುದಿಲ್ಲ. ಅದರಂತೆ ನಾವು ನೂರು ಕರ್ಮಗಳು ಮಾಡಿದಾಗ, ನಿಷ್ಕಾಮ ಕರ್ಮದಿಂದ ಮಾಡಿದಾಗ ತೊಂಬತ್ತು ಬೀಜ ಹೇಗೆ ಮೊಳಕೆ ಒಡೆಯುವುದಿಲ್ಲವೋ ಹಾಗೆ ನಮಗೆ ಈ ಈ ಕರ್ಮಗಳು ಬಂಧಕ ರೂಪವಾಗುವುದಿಲ್ಲ. ಆದ್ದರಿಂದ ಹದಿನಾಲ್ಕು ವರ್ಷದ ಯಾವ ಪುರುಷನಾಗಲಿ ಸ್ತ್ರೀಯಾಗಲಿ ಸಕಲವೂ ವಿಷ್ಣುವಿನ ಅಧೀನದಲ್ಲಿ ನಡೆಯುತ್ತಿದೆ. ನೋಡುವುದಾಗಲಿ, ರೆಪ್ಪೆಯನ್ನು ಅಲ್ಲಾಡಿಸುವುದಾಗಲಿ, ಉಸಿರಾಡುವುದಾಗಲಿ, ಯಾವುದೇ ಸ್ಪರ್ಶವಾಗಲಿ, ತಿನ್ನುವುದಾಗಲಿ, ಮಾತಾಡುವುದಾಗಲಿ ಎಲ್ಲವೂ ವಿಷ್ಣುವಿನ ಅಧೀನದಲ್ಲಿ ನಡೆಯುತ್ತಿದೆ ಎಂಬ ಅಚನ್ ಅಚಲವಾಗಿ ನಿರಂತರ ಪ್ರಜ್ಞೆಯಿಂದ ಇರುತ್ತಾರೋ ಅದನ್ನು ನಿಷ್ಕಾಮ ಕರ್ಮ ಎಂದೆನಿಸಿಕೊಳ್ಳುತ್ತದೆ. ಆ ಮೂಲಕವೇ ಪುರುಷೋತ್ತಮನನ್ನು ಕಾಣಲು ಸಹಾಯವಾಗುತ್ತದೆ ಎಂಬುದು ಈ ಬ್ರಹ್ಮಪುರಾಣ ತಿಳಿಸ್ಕೊಡ್ತಾ ಇದೆ. ಕರ್ಮ ಮಾಡದೇ ಇರಲು ಶಕ್ಯವಿಲ್ಲ. ಕರ್ಮ ಮಾಡಿದರೆ ಫಲವಿಲ್ಲದೆ ಇರಲು ಶಕ್ಯವಿಲ್ಲ. ಕರ್ಮದ ಆಸೆ ಬಿಡುವುದಕ್ಕೆ ಜ್ಞಾನ ಅವಶ್ಯಕತೆ ಇದೆ. ಆದ್ದರಿಂದ ಕರ್ಮ ಮತ್ತು ಜ್ಞಾನ ಎರಡೂ ಸಹ ಒಂದೇ ನಾಣ್ಯದ ಎರಡು ಮುಖವಾಗಿದೆ. ಭಗವಂತನು ತನ್ನ ವಿಶೇಷವಾದ ತನ್ನ ಪ್ರತಿಷ್ಠೆ ಎಲ್ಲಿದೆ, ಅದೇ ಕರ್ಮದಲ್ಲಿದೆ ಎಂದು ಹೇಳಿ ಭಗವಂತನು ಹೇಳಿದ್ದಾನೆ. ಏಕೆಂದರೆ ನಾವು ಕರ್ಮ ಮಾಡುವುದರಿಂದಲೇ ದೇಹ ಶುದ್ಧಿಯಾಗುತ್ತದೆ. ದೇಹ ಶುದ್ಧಿ ಕರ್ಮ ಎಂಬುದು ಶ್ರವಣ, ಮನನ, ನಿಧಿಧ್ಯಾಸನ ಪೂರ್ವಕವಾಗಿ ಮಾಡುವುದರಿಂದ ದೈಹಿಕವಾದ ಮಾನಸಿಕವಾದ ನೈರ್ಮಲ್ಯತವನ್ನು ಹೊಂದುತ್ತಾರೆ. ಇದನ್ನು ಸಂನ್ಯಸ ಸನಾದಿ ಅಂದರೆ ಸಮ್ಯಕ್ನ್ಯಸ, ಯಾವ ಇಂದ್ರಿಯಗಳನ್ನು ಎಷ್ಟು ಎಲ್ಲಿ ಉಪಯೋಗಿಸಬೇಕು ಎಲ್ಲವೂ ಭಗವಂತನ ಅಧೀನವಾಗಿದೆ ಎಂಬುದನ್ನು ನಾವು ತಿಳಿಯುವುದೇ ಆಗಿದೆ. ಯಾವಾಗ ಇದು ತಿಳಿಯುತ್ತೇವೋ ಆಗ ನಮಗೆ ಕರ್ಮ ಅಶುಭ ಫಲವನ್ನು ಕೊಡುವುದಿಲ್ಲ.
ಇಂತಹ ಕರ್ಮ ನಾವು ನಿತ್ಯವಾಗಿ ಮಾಡಿದಾಗ ಸಂಸಾರದಿಂದ ಮುಕ್ತಿ ಎಂಬುದು ಬಹಳ ಕಾಲದ ನಂತರ ಆಗುತ್ತದೆ. ಈಶಾವಾಸ್ಯನ ಉಪನಿಷತ್ತಿನಲ್ಲಿ ತಿಳಿಸಿದಂತೆ, ಕುರ್ವನ್ನೇವೇಹ ಇಹ ಕರ್ಮಾಣಿ ಜಿಜಿವೀಷ ಶತಂ ಸಮ ತೇನ ತ್ಯಕ್ತ್ವೇನ ಭುಂಜೀತ ಮಾಗೃದಾ ಕಸ್ಯಚಿದ್ದನಂ. ಭಗವಂತನು ಯಾವ ಶರೀರದಲ್ಲಿ ಯಾವ ಕರ್ಮವನ್ನು ವಿಧಿಸಿದ್ದಾನೋ ಆ ಕರ್ಮವನ್ನು ಭಗವದ್ ಅಧೀನವೆಂದು ತಿಳಿದು ಮಾಡುವುದೇ ಕರ್ಮನ್ಯಾಸ ಎಂದು ಹೆಸರು. ಒಂದು ವಾಹನದಲ್ಲಿ ಚಾಲಕನಿದ್ದಂತೆ ಆ ಜೀವಿಯು ಇದ್ದಾನೆ. ವಾಹನ ಎಂದಾದರೂ ಕೆಡಬಹುದು, ಆದರೆ ಭಗವಂತ ನಿರ್ಮಿತವಾದ ಈ ವಾಹನ ಮನಸ್ಸೆಂಬ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಂದೂ ಕೆಡುವುದಿಲ್ಲ. ಇದು ಸ್ಥೂಲ ರೂಪಿ ಮತ್ತು ಸೂಕ್ಷ್ಮ ರೂಪವಾಗಿ ನಿರಂತರ ಚಲಿಸುತ್ತಿರುತ್ತದೆ. ಚಲಿಸುವಾಗ ಮನಸ್ಸೆಂಬ ಚಾಲಕ ಜ್ಞಾನೇಂದ್ರಿಯ ಮೂಲಕವಾಗಿ ಕರ್ಮೇಂದ್ರಿಯಗಳನ್ನು ನಡೆಸಬೇಕು. ಇದು ದಾರಿ ತಪ್ಪದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಆ ಚಾಲಕನಾದ ಮನಸ್ಸಿಗಿದೆ. ಆದ್ದರಿಂದ ಮನೋನಿಗ್ರಹವೇ ಇಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಹೇಳತಕ್ಕಂಥ ವಿಶೇಷವಾದ ಉಪದೇಶ ರೂಪವಾಗಿದೆ. ಇದು ಪುರುಷೋತ್ತಮನ ಭಜನೆಯಿಂದ, ಪುರುಷೋತ್ತಮನ ಆರಾಧನೆಯಿಂದ ಇದು ಸಾಧ್ಯವಾಗುತ್ತದೆ. ಪುರುಷ ಎಂದರೆ ಸಕಲ ಜೀವನಲ್ಲಿರ್ತಕ್ಕಂಥವನು ಪುರುಷ. ಆದ ಜೀವನೊಳಗೆ ಇರ್ತಕ್ಕಂಥ ಭಗವಂತ ಮಹಚ್ಚೇತನ ಯಾರು? ಅವನು ಪುರುಷೋತ್ತಮ. ಅವನ ಅಧೀನದಲ್ಲೇ ತಾನು ನಡೆಸುತ್ತೇನೆ, ಚ ವಾಹನವನ್ನು ಚಲಿಸುತ್ತಿದ್ದೇನೆ ಎಂಬ ನಿಶ್ಚಿತವಾದ ಜ್ಞಾನ ಸದಾ ಕಾಲದಲ್ಲಿ ಇರುವುದೇ ಆಗಿದೆ. ಇದೇ ದಿವ್ಯ ತಪಸ್ಸೆನಿಸುತ್ತದೆ. ಆದ್ದರಿಂದ ಅದೇ ನಮ್ಮ ಪುರಾಣ ಪುರುಷೋತ್ತಮ ಎಂಬ ಬಿಂಬ ಉಪಾಸನೆಯಾಗಿದೆ. ಇದನ್ನು ವಿಶೇಷಾಕಾರವಾಗಿ ಬ್ರಹ್ಮಪುರಾಣ ವಚನದಿಂದ, ಭಗವದ್ಗೀತೆಯ ಸಹಾಯದಿಂದ ಶ್ರೀ ವೇದವ್ಯಾಸ ನುಡಿಗಳನ್ನೇ ಶ್ರೀ ಪುರಂದರದಾಸರು ನಮಗೆ ತಿಳಿಸಿಕೊಟ್ಟಿದ್ದಾರೆ ಪುರಾಣ ಪುರುಷೋತ್ತಮ ಎಂಬ ವಾಕ್ಯದಿಂದ. ಇಂತಹ ಅತಿಶ್ರೇಷ್ಠವಾದ ಜ್ಞಾನವನ್ನು ಉಪದೇಶ ಶ್ರೀ ಪುರಂದರದಾಸರಿಗೆ ನಮಸ್ಕಾರ ಮಾಡುತ್ತಾ ಅವರ ಅಂತರ್ಯಾಮಿದ ಪುರಂದರ ವಿಠಲನಿಗೆ ಅನಂತ ಅನಂತ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ಜ್ಞಾನ ಸಾಧ್ಯವಾದದ್ದು ಕೇವಲ ನಮ್ಮ ತಂದೆ ತಾಯಿಗಳ ಅನುಗ್ರಹ ವಿಶೇಷದಿಂದ ಮತ್ತು ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ. ತತ್ವಾಭಿಮಾನಿ ದೇವತೆಗಳು ಆಯಾ ಇಂದ್ರಿಯಗಳಲ್ಲಿ ನಿಂತು ಪ್ರೇರಣೆ ಮಾಡಿಸಿ ಮಾಡಿಸಿದಿಂದ ಸಾಧ್ಯವಾಗಿದೆ. ಇದೆಲ್ಲವೂ ಭಾರತೀ ಪತಿ ಶ್ರೀ ವಾಯುದೇವರ ಅಧೀನದಲ್ಲಿ ಜ್ಞಾನ, ಶಕ್ತಿ, ಬಲ ಎಲ್ಲವನ್ನು ಕೊಟ್ಟು ನಡೆಸಿದ್ದಾರೆ. ಅವರೇ ಭಗವಂತನನ್ನು ಕಾಣಲು ಮುಖ್ಯ ಅಧಿಷ್ಠಾನವಾಗಿರುವುದರಿಂದ ಇವರೆಲ್ಲರೂ ಅಸ್ವತಂತ್ರರು. ಸ್ವತಂತ್ರನಾದ ಭಗವಂತ ಲಕ್ಷ್ಮೀನಾರಾಯಣರ ಪಾದ ಕಮಲವನ್ನು ನಾವು ಸದಾ ಚಿಂತಿಸುವುದೇ ಆಗಿದೆ. ಆದ್ದರಿಂದ ಇವರೆಲ್ಲರೂ ನಮಗೆ ಅನುಗ್ರಹ ಮುಖರಾಗಲಿ, ಭಗವಂತನ ಪ್ರಸಾದ ಒದಗಲಿ ಎಂಬ ಶಬ್ದವೇ ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ನಮಿಸೋಣ. ಭಾರತೀಯ ನಮ್ಮ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.